ಟೈಲರ್ ಕೆಲಸ ಮಾಡುವವರು ವರ್ಸಸ್ ವರ್ಕ್ ಕೆಲಸ ಮಾಡುವವರು, ಇವರ ವಿರುದ್ಧ ಇದ್ದ ಅಸಮಾಧಾನ ಶಾಂತಿಯಿಂದ ಸಂಧಾನ. ಸ್ವಾವಲಂಬಿ ಬದುಕಿಗಾಗಿ ಟೈಲರ್ ವೃತ್ತಿ ಕೂಡ ಒಂದಾಗಿದ್ದು, ಇದನ್ನೇ ನಂಬಿಕೊಂಡು ಹೊಸಕೋಟೆಯಲ್ಲಿ ಮಹಿಳೆಯರು, ಪುರುಷರು ಸೇರಿದಂತೆ ಹತ್ತಾರು ವರ್ಷಗಳಿಂದ ಟೈಲರ್ ಕೆಲಸವನ್ನೇ ನಂಬಿ ಬದುಕು ಕಟ್ಟಿಕೊಂಡಿದ್ದರು. ಕಾಲಾಂತರವಾಗಿ ಹೊರ ರಾಜ್ಯಗಳಿಂದ ಬಂದ ಕೆಲವು ವರ್ಕ್ ಕೆಲಸ ಮಾಡುವವರು ವರ್ಕ್ ಅಂಗಡಿಗಳನ್ನು ಪ್ರಾರಂಭಿಸಿದರು. ಪ್ರಾರಂಭಿಸಿದ ನಂತರ ಕಾಲಕ್ರಮೇಣ ಅದರಲ್ಲಿಯೇ ಟೈಲರ್ ಕೆಲಸ ಮತ್ತು ವರ್ಕ್ ಕೆಲಸ ಎರಡೂ ಮಾಡಲು ಪ್ರಾರಂಭಿಸಿದ ಬೆನ್ನಲ್ಲೇ ಸ್ಥಳೀಯ ಟೈಲರ್ಗಳಿಗೆ ಕೆಲಸ ಕಡಿಮೆಯಾಗಿ ಅವರ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕಿಕೊಳ್ಳುವಂತಾಗಿದ್ದು, ಹೊಸಕೋಟೆಯಲ್ಲಿ ಹೊಸಕೋಟೆ ತಾಲೂಕು ಟೈಲರ್ ಕ್ಷೇಮಾಭಿವೃದ್ಧಿ ಸಂಘವನ್ನು ಸ್ಥಾಪನೆ ಮಾಡುವ ಮುಖಾಂತರವಾಗಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಲು ಮುಂದಾಗಿದ್ದು, ಹೊಸಕೋಟೆಯಲ್ಲಿ ವಲಸೆ ಟೈಲರ್ ಮತ್ತು ವರ್ಕ್ ಕೆಲಸ ಮಾಡುವ ವಿರುದ್ಧ ಒಂದು ಆಂದೋಲನ ಮಾಡಿದರು. ಆ ಸಂದರ್ಭದಲ್ಲಿ ಎರಡು ಗುಂಪುಗಳ ನಡುವೆ ಮನಸ್ತಾಪ ಉಂಟಾಗಿ ಭಾಷೆಯ ಸಮಸ್ಯೆಯಿಂದ ವೈಮನಸ್ಯ ಉಂಟಾಯಿತು. ಆ ನಿಟ್ಟಿನಲ್ಲಿ ಕರ್ನಾಟಕ ಮಹಾಜನಸೇನೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಂ ಇ ಮಂಜುನಾಥ್ ಸೇರಿದಂತೆ ಆ ವಲಸೆ ಕಾರ್ಮಿಕರ ಮುಖಂಡರು ನಗರದ ಅಂಬೇಡ್ಕರ್ ಭವನದಲ್ಲಿ ಶಾಂತಿ ಸಭೆ ನಡೆಸುವ ಮುಖಾಂತರವಾಗಿ ಸಂಧಾನವನ್ನು ಮಾಡಿಕೊಂಡು ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಕೆಲಸ ಮಾಡಿಕೊಂಡು ಹೋಗೋಣ, ಒಂದೇ ದರವನ್ನು ನಿಗದಿ ಮಾಡಿಕೊಂಡು ಕೆಲಸ ಮಾಡೋಣ, ಬೆಲೆ ಕಡಿಮೆ ಮಾಡುವುದು ಬೇಡ ಎಂಬ ಒಗ್ಗಟ್ಟಿಗೆ ಬಂದು ಸಭೆ ಮುಕ್ತಾಯವಾಯಿತು. ಈ ಸಂದರ್ಭದಲ್ಲಿ ಹೊಸಕೋಟೆ ತಾಲೂಕು ಟೈಲರ್ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ರಾಧಾ ಧನರಾಜ್ ಅವರು, ಉಪಾಧ್ಯಕ್ಷರಾದ ಪ್ರತಿಭಾ ಶಶಿಧರ್ ಅವರು, ಪ್ರಧಾನ ಕಾರ್ಯದರ್ಶಿಯಾದ ಮುರುಗೇಶ್ ಅವರು, ಖಜಾಂಚಿಯಾದ ಸುಮತಿ ವಿನಾಯಕ್ ರವರು ಹಾಗೂ ಪದಾಧಿಕಾರಿಗಳಾದ ಚಂದ್ರಶೇಖರ್, ಮುನಿನಂಜಪ್ಪ, ಮೂರ್ತಿ, ರಾಜು, ಖಾದರ್, ವೆಂಕಟೇಶ್, ಮಂಜುನಾಥ್, ಫಾಜಿಲ್, ನವೀನ್, ಮಂಜುಳಾ, ಭಾಗ್ಯಶ್ರೀ, ಬಾಬು, ನಸೀರ್, ಮುರಳಿ ಸೇರಿದಂತೆ ವೃತ್ತಿ ಬಾಂಧವರಾದ ಶೋಭಾ ಹಾಗೂ ಇನ್ನಿತರರು ಉಪಸ್ಥಿತರಿದ್ದು ಈ ಸಭೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು.
ನಮಗೆ ನಮ್ಮ ಟೈಲರ್ಗಳಿಗೆ ಬಹಳ ಕಷ್ಟದಲ್ಲಿ ಇದು ಇರುವಂಥ ಒಂದು ಸನ್ನಿವೇಶ ಉದ್ಭವ ಆಗಿದೆ. ಯಾಕೆಪ್ಪ ಅಂತಂದರೆ, ಒಂದು ಹ್ಯಾಂಡ್ ವರ್ಕ್ ಮಾಡುವಂಥವ್ರು ಮತ್ತು ಈ ಟೈಲರ್ಗಳು ಮಾಡೋ ಅಂಥವ್ರು, ಟೈಲರ್ ಕೆಲಸ ಮಾಡೋ ಅಂಥವ್ರು ಪ್ರತಿಯೊಬ್ಬರೂ ಹ್ಯಾಂಡ್ ವರ್ಕಲ್ಲಿ ಮತ್ತು ಅವರೇ ಸ್ಟಿಚಿಂಗ್ ಕೂಡ ಮಾಡ್ತಾ ಇರೋದ್ರಿಂದ ಪ್ರತಿಯೊಬ್ಬರು ಹೆಣ್ಮಕ್ಳು ಒಂದು ಜೀವನವನ್ನು ಕಟ್ಕೊಂಡಿದ್ರು. ನಮ್ಮ ಟೈಲಿ ಸ್ಥಳೀಯರಿಗೆ ಬಹಳ ಕಷ್ಟ ಆಗ್ತಾಯಿತ್ತು ಜೀವನ ಮಾಡೋದಕ್ಕೆ. ಹಾಗಾಗಿ ಈ ಒಂದು ಸಭೆಯನ್ನು ಒಂದು ಏನು ಮುಕ್ತವಾಗಿ ಮಾತನಾಡಿ ಒಂದು ಬಗೆಹರಿಸ್ಕೋಬೇಕು ಅಂತೇಳಿ ಈ ಒಂದು ಸಭೆನ ಇವತ್ತಿನ ದಿವಸ ನಾವು ಆಯೋಜಿಸ್ತೀವಿ.
ಸೊ ನಿಮ್ಮ
ಏನು ಈ ದಿನ ಹೊಸಕೋಟೆ ತಾಲೂಕು ಟೈಲರ್ಗಳ ಕ್ಷೇಮಾಭಿವೃದ್ಧಿ ಸಂಘದಿಂದ ಒಂದು ಶಾಂತಿ ಸಭೆ ಇಟ್ಕೊಂಡಿದ್ರು. ಇದು ಉದ್ದೇಶ ಏನಂದ್ರೆ, ತಾಲೂಕಿನಲ್ಲಿ ಹೊಸಕೋಟೆ ತಾಲೂಕಿನಲ್ಲಿ ಹಲವಾರು ಜನ ಹೆಣ್ಮಕ್ಳು, ಮಹಿಳೆಯರು ಸ್ವಾವಲಂಬಿಕವಾಗಿ ಬದುಕೋದಕ್ಕೆ ಒಂದು ದಾರಿನ ಕಂಡುಕೊಂಡು ಒಂದು ಟೈಲರಿಂಗ್ ಶಾಪ್ಗಳನ್ನ ಮಾಡಿಕೊಂಡು ಜೀವನ ಸಾಗಿಸ್ತಾ ಇರ್ತಾರೆ. ಆ ಒಂದು ನಿಟ್ಟಿನಲ್ಲಿ ಹೊರ ರಾಜ್ಯಗಳಿಂದ ಆ ಎಂಬ್ರಾಯ್ಡಿಂಗ್ ಮಾಡುವಂಥ ವರ್ಕರ್ಸ್ನ ಹೊರ ರಾಜ್ಯಗಳಿಂದ ಆ ವರ್ಕರ್ಸ್ನ ಕರ್ಸ್ಕೊಂಡು ಅವರವರ ಅಂಗಡಿಗಳಲ್ಲಿ ಆ ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಬಾಡಿಗೆ ಮನೆಗಳಿದ್ದಾರೆ. ಅದೇ ರೀತಿ ಅಂಗಡಿಗಳು ಕೂಡ ಬಾಡಿಗೆಗೆ ತಗೊಂಡು ನಡೆಸಿದ್ದಾರೆ. ಸಾಲವೆಲ್ಲ ಮಾಡಿ ಒಂದು ಜೀವನ ರೂಪಿಸ್ಕೋಬೇಕಂತೇಳಿ ಹಲವು ನಲವತ್ತು ವರ್ಷಗಳಿಂದ ಕೆಲವರೆಲ್ಲ ಅಂಗಡಿಗಳು ನಡ್ಸ್ಕೊಂಡು ಬಂದಿದ್ದಾರೆ. ಅದೇ ರೀತಿಯಾಗಿ ಈ ಭಾಗಕ್ಕೆ ಬೇರೆ ರಾಜ್ಯಗಳಿಂದ ಬಂದಂತ ವರ್ಕರ್ಸ್, ಕಾರ್ಮಿಕರೇನಿದ್ದಾರೆ, ಅವರು ನಾಲ್ಕೈದು ಜನ ಒಂದೇ ರೂಮಲ್ಲಿ ಒಂದೇ ರೂಮಲ್ಲಿ ನಾಲ್ಕೈದು ಜನ ಇರ್ತಾರೆ, ಬಾಡಿಗೆ ಕೂಡ ಕಡಿಮೆ ಆಗ್ತದೆ. ಆ ರೀತಿಯಾಗಿ ಅವರು ಡೈರೆಕ್ಟ್ ಆಗಿ ಕಸ್ಟಮರ್ಸ್ ನಂಬರ್ ತಗೊಂಡು ಕಡಿಮೆ ಬೆಲೆಗೆ ಕೆಲಸ ಮಾಡ್ತಾ ಇರ್ತಾರೆ. ಆ ಒಂದು ವಿಚಾರವಾಗಿ ಈ ಸಂಸ್ಥೆ ಒಂದು ಕಟ್ಕೊಂಡೆಲ್ಲ ಒಗ್ಗಟ್ಟಾಗಿ ಹೋಗ್ಬೇಕು, ಒಂದು ಯೂನಿಯನ್ ಮಾಡ್ಕೋಬೇಕು ಅಂತೇಳಿ ಒಂದು ಸಂಸ್ಥೆ ಮಾಡಿರ್ತಾರೆ. ಆ ವಿಚಾರವಾಗಿ ಮೊನ್ನೆ ದಿನ ತಾಲೂಕಿನ ಪ್ರಮುಖ ಕೆಲವು ಅಂಗಡಿಗಳಿಗೆ ಈ ಸಂಸ್ಥೆಯವರು ಹೋಗಿರ್ತಾರೆ. ಅದನ್ನ ಮನವರಿಕೆ ಮಾಡಿ ಅರಿವು ಮೂಡಿಸೋದಕ್ಕೆ ಹೋಗಿರ್ತಾರೆ. ಅಲ್ಲಿ ಭಾಷೆಯ ಕೊರತೆಯಿಂದ, ಬೇರೇನು ಉದ್ದೇಶಪೂರ್ವಕವಾಗಿ ಏನು ಸಮಸ್ಯೆ ಇಲ್ಲ, ಅವ್ರಿಗೆ ಭಾಷೆ ಬರೋದಿಲ್ಲ, ಕನ್ನಡ ಭಾಷೆ ಅವ್ರಿಗೆ ಬರೋದಿಲ್ಲ, ಹಿಂದಿ ಅವ್ರಿಗೆ ಬರೋದಿಲ್ಲ. ಹೊರ ರಾಜ್ಯಗಳಿಂದ ಬಂದಂಥವ್ರು ಇವ್ರಿಗೆ ಮಾತಿನ ಚಕಮಕಿಯಾಗಿ ಕೆಲವು ವಿಚಾರಗಳಲ್ಲಿ ಗೊಂದಲ ಸೃಷ್ಟಿಯಾಗಿತ್ತು. ಅದು ಪೊಲೀಸ್ ಇಲಾಖೆ ಮೆಟ್ಲೇರಿತ್ತು. ಆಗ ನಮ್ಮ ಗಮನಕ್ಕೆ ಬಂದಾಗ ನಾವು ಸ್ಥಳೀಯವಾಗಿ ಹೋರಾಟಗಳು ಹಲವಾರು ವರ್ಷಗಳಿಂದ ಹೋರಾಟಗಳು ಮಾಡ್ಕೊಂಡ್ ಬಂದಿದ್ವಿ. ತಮ್ಮ ಗಮ ನಮ್ಮ ಗಮನಕ್ಕೆ ಬಂದಾಗ ನಾವು ಈ ಪೊಲೀಸ್ ಇಲಾಖೆಯಲ್ಲಿ ಮೀಟ್ ಮಾಡಿ ಸ್ಟೇಷನ್ಗೆ ಹೋಗಿ ವಿಚಾರಗಳನ್ನ ಅವ್ರಿಗೆ ಸ್ಫೂರ್ತಿಯಾಗಿ ತಿಳಿಸಿ ಪ್ರತಿಯೊಬ್ಬ ಕಾರ್ಮಿಕರನ್ನ ಒಂದತ್ರ ಸೇರಿಸಿ ಅದನ್ನ ಮನವರಿಕೆ ಮಾಡಿ ಒಂದು ಎಲ್ಲರೂ ಒಟ್ಟಿಗೆ ಜೊತೆಯಲ್ಲಿ ಹೋಗುವಂತ ಒಂದು ದಾರಿಯನ್ನ ಸೂಚಿಸಿದೀವಿ. ಅದೇ ಒಂದು ವಿಚಾರವಾಗಿ ಇವತ್ತಿನ ದಿವಸ ಬಾಬಾ ಸಾಹೇಬರ ಒಂದು ಭವನದಲ್ಲಿ ಇವತ್ತು ಎಲ್ಲರನ್ನು ಕಾರ್ಮಿಕರನ್ನ ಕರೆಸಿ ತಾಲೂಕಿನಾದ್ಯಂತ ಪ್ರತಿಯೊಬ್ಬ ಕಾರ್ಮಿಕರು ಕೂಡ ಹೊಸಕೋಟೆ ತಾಲೂಕು ಟೈಲರ್ಸ್ ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ಒಂದು ಮೆಂಬರ್ಶಿಪ್ ತಗೊಂಡು ಆ ಒಂದು ಮಾರ್ಗದರ್ಶನದಲ್ಲಿ ಪ್ರತಿಯೊಬ್ಬ ಕಾರ್ಮಿಕರು ಕೂಡ ಹೋಗ್ಬೇಕಂತ ನಾವು ಸೂಚನೆ ಕೊಟ್ಟಿದ್ದೀವಿ. ಹಾಗಾಗಿ ಅದನ್ನ ಹೊರ ರಾಜ್ಯಗಳಿಂದ ಬಂದಂತ ವರ್ಕರ್ಸ್ ಕೂಡ ಒಪ್ಕೊಂಡಿದ್ದಾರೆ. ಇಲ್ಲಿ ಸ್ಥಳೀಯವಾಗಿರುವಂತ ಹೆಣ್ಮಕ್ಳು ಕೂಡ ಆ ಒಂದು ನಿರ್ಧಾರಕ್ಕೆ ತಲೆಬಾಗಿದ್ದಾರೆ. ನಮಗೆ ತುಂಬಾ ಖುಷಿ ಆಗ್ತದೆ. ನಮ್ಮನ್ನ ಈ ಒಂದು ಸ್ಥಾನಮಾನಕ್ಕೆ ಕರೆದು ನಮಗೆ ಗೌರವ ಕೊಟ್ಟಂತ, ನಮಗೆ ಗೌರವ ಸೂಚಿಸಿದಂತ ಪ್ರತಿಯೊಬ್ಬ ಪದಾಧಿಕಾರಿಗಳಿಗೂ, ಸಾಮಾನ್ಯ ಕಾರ್ಯಕರ್ ಕಾರ್ಯಕರ್ತರು ಕೂಡ, ಇವರಿಗೆ ಸಾಮಾನ್ಯ ವರ್ಕರ್ಸ್ ಕೂಡ ನಾನು ಆಭಾರಿ ಆಗಿರ್ತೀನಿ. ಮುಂದಿನ ದಿನಗಳಲ್ಲಿ ಈ ಸಂಸ್ಥೆ ಜೊತೆ, ಈ ಕಾರ್ಮಿಕರ ಜೊತೆ ಕರ್ನಾಟಕ ಮಹಾಜನಸೇನೆ ನಿರಂತರವಾಗಿರ್ತದೆ. ಪ್ರತಿ ಒಂದು ಹೆಜ್ಜೆಯಲ್ಲೂ ಕೂಡ ಕಷ್ಟ ಸುಖದಲ್ಲಿ ನಾವು ಕೂಡ ಜೊತೆಯಾಗಿರ್ತೀವಿ ಅಂತ ಹೇಳ್ತಾ.
ಹೊಸಕೋಟೆ ತಾಲೂಕು ಟೈಲರ್ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಏನಿವತ್ತು ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡಿದ್ವಿ, ಸೊ ಅದು ಇವತ್ತು ಯಶಸ್ವಿಯಾಗಿದೆ ಅಂತ ಅಂದ್ಕೊಂಡಿದ್ದೀವಿ. ಯಶಸ್ವಿ ಮಾಡಿಕೊಟ್ಟಂಥ ಎಲ್ಲ ಗಣ್ಯರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಏನಿವತ್ತು ಈ ಹೊಸಕೋಟೆ ತಾಲೂಕಲ್ಲಿ ಏನೆಲ್ಲ ಸಮಸ್ಯೆಗಳಿತ್ತು ಅಂತ ಹಲ ಸಾಕಷ್ಟು ಬಾರಿ ಹೆಣ್ಮಕ್ಳು ತಮ್ಮ ಅಳಲನ್ನು ತೋಡ್ಕೊಂಡಿದ್ರು. ಏನಂತ, ಈ ಥರ ನಮಗೆ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ, ಕೆಲಸ ಇಲ್ಲ, ಬಾಡಿಗೆ ಕಟ್ಟೋಕ್ಕಾಗ್ತಾ ಇಲ್ಲ, ಬೇಕಾದಷ್ಟು ಕಡೆ ಸಾಲ ತೊಗೊಂಡಿದ್ದೀವಿ, ಸಾಲಗಳು ಕಟ್ಟೋಕ್ಕಾಗ್ತಾ ಇಲ್ಲ ಅಂತ ಸುಮಾರಷ್ಟು ಸಲ ನಮ್ಮ ಯೂನಿಯನ್ ಗಮನಕ್ಕೆ ತಂದಿದ್ದರು. ಅದಾದಮೇಲೂ ನಾವು ಹೋಗಿ ಎರಡು ಮೂರು ಸಲ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಅವ್ರಿಗೂ ನಮಗೂ ತುಂಬ ಏನು ದರ ಹೆಚ್ಚು ಕಮ್ಮಿ ಇತ್ತು. ಇವತ್ತು ಅವ್ರು ಏನು ವರ್ಕ್ ಮಾಡ್ತಿದ್ದಾರೆ, ಸ್ಟಿಚ್ಚಿಂಗು ಸಹ ಅವರೇ ಮಾಡ್ಕೋತಿದ್ದಾರೆ. ಹೆಣ್ಮಕ್ಳು ಇವತ್ತು ಇಲ್ಲೇ ಸ್ಥಳೀಯರು ಎಲ್ಲಿ ಹೋಗಬೇಕು? ಸ್ಟಿಚ್ಚಿಂಗು, ವರ್ಕು ಪ್ರತಿಯೊಂದು ಎಲ್ಲ ನೋಡಿ ಇವತ್ತು ನಮ್ಮ ಅಂಗಡಿಗಳಲ್ಲಿ ಯಾರು ಹೆಣ್ಮಕ್ಳಲ್ಲಿ ಕೆಲಸಗಳಿಲ್ಲದೆ ಸುಮ್ಮನೆ ಇದ್ದಾರೆ. ಅವ್ರ ಅಂಗಡಿಯಲ್ಲಿ ಒಬ್ಬೊಬ್ಬರು ಒಂದೊಂದು ಅಂಗಡಿಯಲ್ಲಿ ಐವತ್ತೈವತ್ತು ಜನ ಕೆಲಸ ಮಾಡ್ತಿದ್ದಾರೆ. ಹೇಗೆ ಸಾಧ್ಯ ಆಗುತ್ತೆ? ಅದೇ ರೀತಿ ನಮ್ಮವರು ನಮ್ಮವರು ಹೋದರೆ, ಟೈಲರ್ ಅಂಗಡಿ ಕಡೆಯಿಂದ ಹೋದರೆ ಬರೀ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ವರ್ಕ್ ಮಾಡಿಕೊಡಲ್ಲ. ಹೊರಗಡೆಯಿಂದ ಡೈರೆಕ್ಟಾಗಿ ಯಾರು ಕಸ್ಟಮರ್ ಬರ್ತಾರೋ ಪ್ರತಿಯೊಬ್ಬರಿಗೂ ನಾನ್ನೂರು ರೂಪಾಯಿಂದ ವರ್ಕ್ ಮಾಡಿಕೊಡ್ತಿದ್ದಾರೆ ಹ್ಯಾಂಡ್ ವರ್ಕನ್ನು. ಹಾಗಿರುವಾಗ ಡೈರೆಕ್ಟ್ ಕಸ್ಟಮರೆಲ್ಲ ಅವ್ರ ಹತ್ರನೇ ಹೋಗ್ತಾರೆ. ಇಲ್ಲಿ ಅಂಗಡಿಗಳಲ್ಲಿ ಪಾಪ ಬಾಡಿಗೆ ಕಟ್ಟೋಕ್ಕಾಗದೆ ತುಂಬ ಸಮಸ್ಯೆಗಳಲ್ಲಿದ್ದರು. ಹಾಗಾಗಿ ಮೊನ್ನೆ ಇದನ್ನೆಲ್ಲ ನೆನೆಸ್ಕೊಂಡು ನಾವು ಹೋಗಿದ್ದೂ ಅಷ್ಟೇ ಸಾ ಶಾಂತಿಯುತವಾಗಿ ಕೇಳಬೇಕು ಅಂತ ಹೋಗಿದ್ವಿ.
ಅವ್ರಿಗೂ ನಮಗೂ ಅವರು ಬೆಂಗಾಲಿ ಭಾಷೆ ಮಾತಾಡ್ತಾರೆ, ಅವ್ರ ಭಾಷೆನ ಅರ್ಥ ಮಾಡ್ಕೊಂಡಿಲ್ಲ. ಬಟ್ ಹಾಗಾಗಿ ಒಂದು ಸ್ವಲ್ಪ ಗೊಂದಲ ಸೃಷ್ಟಿಯಾಯಿತು. ಅದನ್ನು ಕಾನೂನು ರೀತಿಯಾಗಿರ್ಬೋದು, ಇವತ್ತು ಏನು ಬಂದಿದ್ರೋ ಅವರೆಲ್ಲರ ಮುಖಾಂತರವಾಗಿ ಸಂಧಾನ ಸಭೆನ ಮಾಡ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಖಂಡಿತ ಎಲ್ಲರೂ ಸಹಕರಿಸಬೇಕು. ಇವತ್ತೇನು ನಾವು ಸಂಘಟನೆ ಮಾಡಿದ್ದೀವಿ, ಪ್ರತಿಯೊಬ್ಬರು ಹೀಗೆ ಯಾವಾಗಲೂ ಕೈ ಜೋಡಿಸ್ತಾ ನಿಂತ್ಕೋಬೇಕು ಅಂತ ನಾವು ಕಳಕಳಿಯ ಮನವಿ ಮಾಡ್ತಿದ್ದೀವಿ.